Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಕಂಚಿಕಾಯಿ ಉಪ್ಪಿನಕಾಯಿ ಹಾಕೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಈಗ ನೋಡಿ, ಯಾವ ರೀತಿ ಮೆಥಡನ್ನು ನಾವು ಫಾಲೋ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಒಂದೂವರೆ ಲೋಟ ಉಪ್ಪು ತಗೊಂಡಿದ್ದೇನೆ. ಉಪ್ಪನ್ನು ಚೆನ್ನಾಗಿ ಹುರ್ಕೊಂಬಿಡಿ. ಯಾಕೆ ಗೊತ್ತಾ, ಯಾವುದೇ ಉಪ್ಪಿನಕಾಯಿ ಹಾಕಿದರೂ ಈ ಉಪ್ಪಿನಲ್ಲಿ ಒಂದು ನೀರಿನ ಅಂಶ ಇರುತ್ತಲ್ಲ, ಅದು ಬೂಸ್ಟ್ ಬೆಳೆದು ಬಿಡುತ್ತೆ. ಗೊತ್ತಾಗ್ತಾ ಇದೆಯಲ್ಲ? ಈ ಉಪ್ಪು ಸ್ವಲ್ಪ ಹೂವು ಅರಳ್ದಂಗೆ ಅರಳುತ್ತೆ. ಈಗ ಈ ರೀತಿಯಾಗಿ ಚೆನ್ನಾಗಿ ನೀವು ಹುರ್ಕೊಂಡು ಬಿಡಬೇಕು, ಆವಾಗ ಬೂಸ್ಟ್ ಬರೋದಿಲ್ಲ. ಗೊತ್ತಾಗ್ತಾ ಇದೆಯಲ್ಲ? ಈಗ ನೋಡಿ, ಈ ಒಂದು ಕಪ್ನಿಂದ ಈ ಒಂದು ಕಪ್ನಿಂದ ಒಂದೊಂದು ಲೋಟ ಉಪ್ಪು ತಗೊಂಡಿದ್ದೇನೆ. ಚೆನ್ನಾಗಿ ಹೀಗೆ ಬಿಸಿ ಮಾಡ್ಕೊಳ್ಳುವ. ಇದು ಹೊಸ ಮೆಥಡ್, ನನಗೂ ಕೂಡ ಗೊತ್ತಿರಲಿಲ್ಲ. ನಮ್ಮ ಪಕ್ಕದ ಮನೆ ಹೆಣ್ಮಗಳು ಹೇಳಿದ್ಲು, ಈ ರೀತಿ ಮಾಡಿ ಚಲೋ ಆಗ್ತದೆ ಅಂತ ಹೇಳಿ. ಭಾಳ ಚೆನ್ನಾಗಿದೆ, ಚೆನ್ನಾಗಾಗುತ್ತೆ. ಇದೊಂದು ಈ ರೀತಿ ಮಾಡೋಂಥ ಒಂದು ಪ್ರಿಸರ್ವೇಟಿವ್ ಆಗಿ ಈ ಒಂದು ಸಾಲ್ಟ್ ಕೆಲಸ ಮಾಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ, ಆಲ್ರೆಡಿ ಹೂವು ಅರಳ್ದಂಗೆ ಅರಳ್ತಾ ಇದೆ. ಈಗ ಅದಕ್ಕೆ ಇದು ಹುರಿದಾದ್ಮೇಲೆ ಇದನ್ನು ಸುರಿಯುವ, ಕಂಚಿಕಾಯಿನ ಸುರಿಯುವ. ಚಟ್ ಅಂತ ಇದೆ ಅಲ್ವಾ, ಉಪ್ಪು ಹೀಟಾಗಿದೆ, ಇದರೊಳಗಿರುವಂತಹ ನೀರಿನಂಶ ಎಲ್ಲ ಹೊರಗೆ ಬರ್ತಾ ಇದೆ. ಕಂಚಿಕಾಯಿ ಒಂದು ಹತ್ತು ಹನ್ನೆರಡು ದೊಡ್ಡ ದೊಡ್ಡ ಕಂಚಿಕಾಯಿ ತಗೊಂಡಿದ್ದೇನೆ. ಈಗ ಈ ರೀತಿಯಾಗಿ ಉಪ್ಪಿನೊಂದಿಗೆ ಬೆರೆಸುವ ನಂತರ ಮಸಾಲೆ ಕೂಡ ಹಾಕ್ತಾ ಇದ್ದೇನೆ. ಸಾಸಿವೆ, ಜೀರಿಗೆ, ಇಂಗು, ಮೆಂತ್ಯ ಎಲ್ಲ ಮಸಾಲೆ ಕೂಡ ಹಾಕ್ತಾ ಇದ್ದೇನೆ. ಅವಾಗ ಏನಾಗುತ್ತೆ ಅಂದರೆ, ಉಪ್ಪಿನಲ್ಲಿ ನೀರಿನಂಶ ಇಲ್ಲದೆ ಇರೋದ್ರಿಂದ ಯಾವುದೇ ಬೂಸ್ಟ್ಗಳು ಕೂಡ ಆ್ಯಡ್ ಆಗೋದು ಸೇರ್ಕೊಳ್ಳೋದಿಲ್ಲ. ಉಪ್ಪಿನಕಾಯಿ ಲಾಂಗ್ ಟರ್ಮ್ ಬರುತ್ತೆ, ಹಾಳಾಗೋದಿಲ್ಲ ಅಂತ. ನಾಲ್ಕು ಸ್ಪೂನು ಜೀರಿಗೆ ತೊಗೊಂಡಿದ್ದೇನೆ, ಚೆನ್ನಾಗಿ ಹುರ್ಕೊಳ್ಳುವ. ನಾಲ್ಕು ಸ್ಪೂನ್ ಜೀರಿಗೆ ತಗೊಳ್ಳಿ, ನಾಲ್ಕು ಸ್ಪೂನ್ ಸಾಸಿವೆ, ನಾಲ್ಕು ಸ್ಪೂನ್ ಜೀರಿಗೆ, ಸ್ವಲ್ಪ ಮೆಂತ್ಯ ಹುರ್ಕೊಂಬಿಟ್ರೆ ಆಯಿತು. ಕೆಲವರೆಲ್ಲ ಬರೀ ಸಾಸಿವೆನೇ ಹಾಕ್ತಾರೆ, ಅವ್ರವ್ರ ಮನೋ ಇಚ್ಛೆಗೆ ಬಿಟ್ಟಿದ್ದು. ನೋಡಿ, ಹುರಿತಾ ಇದ್ದೇನೆ, ಚಟ್ ಚಟ್ ಅಂತ ಇದೆ ಆಲ್ರೆಡಿ. ಚಟ ಚಟ ಅಂತ ಇದೆ ಅಲ್ಲ, ಈ ರೀತಿ ಇರಬೇಕು. ಒಂದು ಜೀರಿಗೆ ತಗೊಂಡಿದ್ದೇನೆ, ಇದನ್ನು ಕೂಡ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಸಣ್ಣ ಉರಿಯಲ್ಲೇ ಹುರ್ಕೊಂಬಿಡಿ, ಹೀಗೆ ಕೆಂಪಾಗೋ ಹಾಗೆ ಚಟ ಚಟ ಅನ್ನೋ ತನಕ ಹುರ್ಕೊಳ್ಬೇಕು. ಚಟ ಚಟ ಅಂತ ಇದೆ ಅಲ್ವಾ, ಈ ರೀತಿ ಹದಕ್ಕೆ ಹುರ್ಕೊಳ್ಳಿ. ಎರಡೂವರೆ ಸ್ಪೂನ್ ಮೆಂತ್ಯ ತಗೊಂಡಿದ್ದೀನಿ. ನೋಡಿ, ಸಣ್ಣಕ್ಕೆ ಹುರ್ಕೊಂಬಿಡ್ಬೇಕು ಹೀಗೆ. ಹ್ಞೂ ಹುರ್ಕೊಂಬಿಡಿ, ಇದು ಚಟ್ ಚಟ ಅನ್ಬೇಕು.
ಆ ಮಿಶ್ರಣವನ್ನು ಈ ರೀತಿ ಹಾಕಿದ್ದೇನೆ. ಈಗ ಅಚ್ಕಾರ ಪುಡಿ ಹಾಕ್ತೇನೆ. ಅಚ್ಕಾರ ಪುಡಿ ಹಾಕಿದ್ದೇನೆ. ಈಗ ಇಂಗಿನ ಒಗ್ಗರಣೆ ಕೊಡುವ. ಇದೆಲ್ಲ ಮಿಕ್ಸ್ ಮಾಡ್ತೇನೆ. ಈಗ ಎಲ್ಲ ಮಿಕ್ಸ್ ಮಾಡಿದ್ದೇನೆ. ಒಂದು ವೇಳೆ ನಿಮಗೆ ಉಪ್ಪು ಕಡಿಮೆ ಆಯಿತು ಅಂದರೆ ಹುರಿದೇ ಹಾಕಬೇಕು, ಹಾಗೆ ಹಾಕಬೇಡಿ, ಬೂಸ್ಟ್ ಬಂದು ಹೋಗುತ್ತೆ. ಅರ್ಥ ಆಗ್ತಾ ಇದೆಯಲ್ಲ? ಒಗ್ಗರಣೆ ಕೂಡ ಕೊಡ್ತಾ ಇದ್ದೇನೆ. ಈಗ ಹಿಂಗು ಪ್ರಿಸರ್ವೇಟಿವ್, ಅರಶಿನ ಪ್ರಿಸರ್ವೇಟಿವ್ ಕೆಲಸ ಮಾಡುತ್ತೆ. ಅತ್ಯಂತ ರುಚಿಕರವಾದಂತಹ, ಆರೋಗ್ಯದಾಯಕವಾದಂತಹ, ತಿಂದಾಗ ಜೀರ್ಣ ಆಗುವಂತಹ ಈ ಒಂದು ಉಪ್ಪಿನಕಾಯಿ ರೆಡಿಯಾಗಿದೆ. ಬಹುಶಃ ಈ ವಿಡಿಯೋ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತಾ, ಈ ವಿಡಿಯೋ ಉಪಯೋಗ ಉಪಯೋಗ ಮಾಡಿಕೊಳ್ಳಿ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thank you so much.